ಥೂ, ಬನ್ನಿ ಯಜಮಾನ್ರೆ, ಕೈಲೇನೋ ಹಿಡ್ಕೊಂಡ್ ಬಂದಿದ್ದೀರಾ. ಓ, ಲಗ್ನ ಪತ್ರಿಕೆ ಯಾವ ಡಿಸೈನ್ ಚೆನ್ನಾಗಿದೆ ಅಂತ ತೋರ್ಸಕ್ ಬಂದಿದ್ದೀರಾ?
ಹೌದು, ಬೀಗ್ರಿಲ್ವಾ?
ಹಾ, ಇದಾರೆ.
ಓ, ಬರ್ತಾ ಇದ್ದೀನಿ. ಓ, ನಮಸ್ಕಾರ.
ನಮಸ್ಕಾರ.
ತಲೆಯಲ್ಲಿ ಬುದ್ಧಿ ಗಿದ್ದಿ ಇದೆಯಾ? ಏನ್ ತುಂಬಿಕೊಂಡಿದ್ಯಾ ನೀನು?
ಯಾಕೆ ಹೊಡಿತಾ ಇದ್ದೀರಾ?
ಥು, ಬುದ್ಧಿ ಇದೆಯಲ್ಲ. ಮೊದಲನೇ ಸತಿ ಬೀಗರು ಮನೆ ಹತ್ರ ಬಂದಿದ್ದಾರೆ, ಒಳಗ್ ಕೂರ್ಸ್ ಮಾತಾಡ್ಸೋದ್ ಬಿಟ್ಟು ಬಾಗ್ಲಲ್ಲಿ ನಿಲ್ಸಿ ಮಾತಾಡ್ತಾ ಇದೆಯಲ್ಲ. ಥು, ಬನ್ನಿ ಯಜಮಾನ್ರೆ, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಹಾ,
ಆ, ತಾವೇನ್ ತಗೋತೀರಾ?
ಏನು ಬೇಡ, ಈ ಕಾರ್ಡಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಹೇಳಿ, ಅದನ್ನೇ ಪ್ರಿಂಟ್ ಮಾಡಿಸ್ತೀನಿ.
ಏನ್ ಬೀಗ್ರೆ, ತಾವು ಹಿರಿಯರು, ತಮ್ಗೆ ಯಾವ್ದು ಒಳ್ಳೇದು ಅನ್ಸುತ್ತೋ ಅದನ್ನೇ ಪ್ರಿಂಟ್ ಹಾಕ್ಸಿ.
ಸಂತೋಷ.
ಏನೋ ಕೇಳ್ಬೇಕು ಅಂತಿದ್ರಲ್ಲ.
ಆ ಅದೇ, ಅದು ತಾವಿಂದೆ ಒಂದು ಮಾತು ಹೇಳಿದ್ರ, ನನ್ನ ಮಗಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಹೋಗುವಾಗ ಏನು ಕೊಡದೇ ಇದ್ರೆ ನಮ್ಮ ಅಂತನದ ಗೌರವಕ್ಕೆ ಕುಂದು ಬಂದ್ಬಿಡುತ್ತೆ ಅಂತ ಒಂದ್ಸತ ನೀವ್ ಹೇಳಿದ್ರಲ್ವಾ?
ಒಂದ್ಸಲ ಹೇಳೋದ, ಹತ್ ಸಲ ಹೇಳಿದ್ರು. ಇರೋ ಡಬಲ್ ಮಗಳು ಏನ್ ಬೇಕೋ ಕೇಳಿ ಎಲ್ಲ ಕೊಟ್ಬಿಡ್ತಾರೆ. ಏನ್ ಯಜಮಾನ್ರೆ?
ಏನ್ ಬೇಕು ಬೀಗ್ರೆ?
ಏನಿಲ್ಲ, ಅವನು ಮದುವೆ ಆದ್ಮೇಲೆ ಇಂಡಿಯಾಕ್ ಬಂದು ಇಲ್ಲೇ ಫ್ಯಾಕ್ಟ್ರಿ ಕಟ್ಟಿಸ್ಕೊಂಡು ಸೆಟ್ಲ್ ಆಗ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾನೆ.
ಆಯ್ತು.
ಆ ನಿಮ್ಮ ಹತ್ರ ನೂರ್ ಎಕರೆ ಜಮೀನ್ ಇದೆಯಲ್ಲ, ಅದನ್ನ ಕೊಟ್ರೆ ಅಲ್ಲೇ ಫ್ಯಾಕ್ಟ್ರಿ ಕಟ್ಟಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾನೆ. ಏನಂತೀರ ತಾವು?
ಹಾಗಾಗಲ್ಲ, ಯಾಕೆಂದ್ರೆ ನನ್ನ ಮಗ ಶಿವ ಆಸೆ ಪ್ರಕಾರ ಆ ನೂರೆಕರೆ ಜಮೀನ ನಮ್ಮೂರಿನ ಬಡ ರೈತರಿಗೆ ಹಂಚಿಬಿಟ್ಟಿದ್ದೀವಿ.
ಆ ತಾವು ತಮ್ಮ ಮಗನ ಆಸೆ ನೆರವೇರಿಸಿದ್ದು ನನಗೆ ತುಂಬಾ ಸಂತೋಷ ಆಯ್ತು. ಹಾಗೆ ನನ್ನ ಮಗನ ಆಸೆಯನ್ನ ತಾವು ನೆರವೇರಿಸದೇ ಇದ್ರೆ ಈ ಮದುವೆ ಆಗೋದಿಲ್ಲ.
ಅಪ್ಪಯ್ಯ ಯಾವಾಗ ಬಂದೆ? ಅಬ್ಬ, ನೀನ್ ಹೇಳ್ದಂಗೆ ಒಂದು ಮೂರ್ ಸಾವಿರ ಕಾಯಿನ ಸುಲ್ಸಾಕ್ಬಿಟ್ಟಿದೀನಿ. ಆ ಅಡಿಗೆವ್ರಿಗೆಲ್ಲ ಅಡ್ವಾನ್ಸ್ ಕೊಟ್ಬಿಟ್ಟಿದೀನಿ. ಇನ್ನು ಒಂದೇ ಒಂದ್ ಕೆಲಸ ಅಂದ್ರೆ ಈ ವಾಲದವ್ರಿಗೆ ಹೇಳ್ಬೇಕು, ಅದನ್ನ ಈಗ್ಲೇ ಹೇಳ್ಬಿಟ್ಟು ಬಂದ್ಬಿಡ್ಲಾ?
ಆ ಕಷ್ಟ ನಿನಗ್ ಬೇಡಪ್ಪ.
ಯಾಕಪ್ಪಯ್ಯ?
ಈ ಮದುವೆ ನಡೆಯಲ್ಲ.
ಸಂಜೀವ, ಮೊದಲು ನಮ್ಮ ಹಳ್ಳಿ ರಸ್ತೆಗೆ ದಾರ ಹಾಕಿಸ್ಬೇಕು ಕಣೋ, ಏನಂತ್ಯ?
ಅಕ್ಕ, ಅಷ್ಟ್ ಮಾಡ್ಬಿಟ್ರೆ ಈ ರೋಡ್ಗೆ ನೀನ್ ಹೆಸರು ಹೇಳ್ಸ್ಬಿಡ್ತೀನಕ್ಕ. ಅಕ್ಕ ಬಂದ ಮನೆಯಾಳ.
ಹಾ, ನಮಸ್ಕಾರ ಅಮ್ಮ.
ಯಾವ ಮುಖ ಹೊತ್ಕೊಂಡ್ ಮತ್ತೆ ಈ ಊರಿಗೆ ಬಂದೆ?
ಆಗಿದ್ದನ್ನೆಲ್ಲ ಮರ್ತು ಬಿಡಮ್ಮ. ಈಗ ನನ್ನ ಮಗನಿಗೆ ನಿನ್ನ ಮಗಳನ್ನ ಕೊಡಿ ಅಂತ ಕೇಳೋದಕ್ಕೋಸ್ಕರ ಬಂದಿದ್ದೀನಿ.
ಛೀ, ಮಾನ ಮರ್ಯಾದೆ ಏನೇ ಇಲ್ವಾ ನಿನ್ಗೆ? ಪಾಪ ಆ ಶಂಕರಪ್ಪನವ್ರ ಮಗಳನ್ನ ನಿನ್ ಮಗಂಗ್ ಮದ್ವೆ ಮಾಡ್ಕೊಂತಿಂತ ನಿಶ್ಚಿತಾರ್ಥ ಮಾಡ್ಕೊಂಡು ಈಗ ಬೇಡ ಅಂತ ನನ್ನ ಮಗಳನ್ನ ಕೇಳಕ್ ಬಂದಿದ್ಯಲ್ಲ, ನಿನ್ಗೇನೋ ಅನ್ಸೋದಿಲ್ಲ? ಹೋಗ್ಲಿ, ಆ ಹುಡುಗಿ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ ನೀನು? ನೀನೊಬ್ಬ ಮನುಷ್ಯನ?
ಹ್ಮ್, ನಮಗೂ ಅದೇ ರೀತಿ ಮೋಸ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಇದ್ರಲ್ಲಿ ನಂದೇನು ಮೋಸ ಇಲ್ಲಮ್ಮ. ಆ ಶಂಕರಪ್ಪ ನನ್ನ ಮಗನಿಗೆ ಏನ್ ವರದಕ್ಷಿಣೆ ಬೇಕು ಕೇಳಿ ಅಂತ ಅಂದ. ನಾನು ನೂರು ಎಕರೆ ಜಮೀನ್ ಕೇಳಿದೆ, ಆಗಲ್ಲ ಅಂದ. ಮೊದ್ಲು ಕೇಳಿ ಅಂತ ಅಂದವನು ಅವನೇ, ಆಮೇಲೆ ಆಗಲ್ಲ ಅಂದವನು ಅವನೇ. ಇದ್ರಲ್ಲಿ ತಪ್ಪು ಯಾರ್ದು ನೀವೇ ಹೇಳಿ.
ತಪ್ಪು ಯಾರ್ದೇ ಇರ್ಲಿ, ಆದ್ರೆ ಈಗ ಆ ಹುಡುಗಿಗೆ ಮೋಸ ಆಗಿದೆ. ಒಂದ್ಸಲ ಒಂದ್ಸಲ ನಿಶ್ಚಿತಾರ್ಥ ಆಗಿ ಮದ್ವೆ ನಿಂತೋದ್ರೆ ಆ ಹುಡುಗಿನ ಯಾರ್ ಮದ್ವೆ ಆಗ್ತಾರೆ? ಪಾಪ ಹೆಣ್ಣೆತ್ತವ್ರ ಸಂಕಟ ನಿಮ್ಮಂತ ವರದಕ್ಷಿಣೆ ಪಿಶಾಚಿಗಳಿಗೆ ಹೇಗ್ ಗೊತ್ತಾಗ್ಬೇಕು? ನೋಡು, ಮೊದ್ಲಿನಿಂದ ಹೊರಟೋಗು. ಇನ್ನೊಂದ್ಸಲ ಇವರಲ್ಲಿ ಕಾಲಿಟ್ರೆ ನಿನ್ ಕಾಲ್ನ ಕತ್ತರಿಸ್ಬಿಡ್ತೀನಿ.
ಒದೆ ತಿನ್ನಕ್ ಮುಂಚೆ ಜಾಗ ಖಾಲಿ ಮಾಡು.
ಅಲ್ಲ
ಶಂಕರಪ್ಪನವರು ಇಡೀ ಜಮೀನ ನಿಮ್ಮೆಲ್ರಿಗೂ ಹಂಚ್ಬಿಟ್ಟಿದ್ದಾರೆ. ಈಗ ಈ ಮನುಷ್ಯ ಆ ನೂರ್ ಎಕರೆನು ವರದಕ್ಷಿಣೆ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರು ಇಲ್ಲಿಂದ ತಂದ್ಕೊಡ್ತಾರೆ. ಈ ಮದ್ವೆ ನಿಂತೋದ್ರೆ ಆ ಹೆಣ್ಣು ಇಡೀ ಜೀವನ ಕಣ್ಣೀರಲ್ಲಿ ಕೈ ತೊಳಿಬೇಕಾಗತ್ತೆ. ಅವಳು ಒಂದ್ ಹೆಣ್ಣು, ನನ್ನ ಮಗಳೂ ಒಂದ್ ಹೆಣ್ಣು. ಈ ಮದ್ವೆ ನಿಂತೋದ್ರೆ ನನ್ ಮನ್ಸಿಗೆ ತುಂಬಾ ನೋವಾಗುತ್ತೆ.
ಅಮ್ಮ, ಈ ಮದುವೆ ನಿಂತೋದ್ರೆ ದೇವರಂತ ಶಂಕರಪ್ಪನವರಿಗೆ ಅವಮಾನ ಆಗುತ್ತಮ್ಮ.
ನೋಡಮ್ಮ, ಈ ಜಮೀನಿಂದ ನಮ್ ಕಾವೇರಮ್ಮನ್ ಮದ್ವೆ ನಿಂತೋಗೋದ್ ಬೇಡ.
ಒಂದ್ ಹೆಣ್ಣಿನ ಜೀವನಕ್ಕಿಂತ ಈ ಜಮೀನ್ ದೊಡ್ಡದಲ್ಲ ನಮ್ಗೆ. ನೋಡಮ್ಮ, ಈ ಜಮೀನ್ ವಾಪಸ್ ಬರ್ಕೊಟ್ಬಿಡ್ತೀವಿ.
ಅಮ್ಮವ್ರೆ, ನೀವು ಮುಂದಿಂತು ಈ ಮದುವೆ ಕಾರ್ಯ ಮಾಡ್ಕೊಟ್ಬಿಡಿ.
ಆಗ್ಲಿ, ನೀವೆಲ್ಲ ಜಮೀನ್ ಬರ್ಕೊಡಿ, ನಾನ್ ಮುಂದೆ ನಿಂತು ಈ ಮದುವೆ ಮಾಡ್ತೀನಿ.
ಶಂಕರಪ್ಪನವ್ರೆ, ಎಂತ ಕೆಲಸ ಮಾಡ್ಕೊಂಡ್ಬಿಟ್ರಿ. ಮನೇಲಿ ಶುಭ ಕಾರ್ಯ ನಿಂತೋಯ್ತು ಅಂತ ಹೀಗ್ ಮಾಡ್ಕೊಳ್ಳೋದ? ಇಳಿಸಪ್ಪ, ಬೇಗ ಇಳಿಸ್ರಯ್ಯ.
ಅಪ್ಪಯ್ಯ, ಯಾಕೆ ಹಿಂಗ್ ಮಾಡ್ಕೊಂಡೆ ಅಣ್ಣ?
ಮಗಳ ಮದ್ವೆ ನಡೀಲಿ ಅಂತ ಜಮೀನ್ ತಗೊಂಡು ರೈತರೆಲ್ಲ ವಾಪಸ್ ಜಮೀನ್ ನಿಮ್ಗೆ ಬರ್ಕೊಟ್ರು. ಯಾಕೆ ಹೀಗ್ ಮಾಡ್ಕೊಂಡ್ರಿ? ಇದಕ್ಕೆಲ್ಲ ಕಾರಣ ಆ ಲಕ್ಷ್ಮೀದೇವಿನೇ, ಲಕ್ಷ್ಮೀದೇವಿನೇ.
ಮುಚ್ಚಿ ಬಾಯಿ, ಮುಚ್ಚಿ ಬಾಯಿ. ವಿಷಯ ಗೊತ್ತಿಲ್ಲಲ್ಲೇ ಬಾಯಿ ಬಂದೆ ಮಾತಾಡ್ಬೇಡಿ. ನೋಡಿ, ನಾವ್ ಯಾರಿಗೂ ಮೋಸ ಮಾಡಿಲ್ಲ. ಶಂಕರಪ್ಪನವ್ರು ಸತ್ತಿರೋದು ಮದ್ವೆ ನಿಂತಿದ್ದಕ್ಕಲ್ಲ. ಮದ್ವೆ ಮುಂಚೆನೆ ಅವ್ರ ಮಗಳು ಯಾವನ್ಗೋ ಬಸರಿ ಆಗಿದ್ದಾಳೆ.
ನೀನ್ ಬೊಗಳತ್ರ ನನ್ನ ತಂಗಿ ಯಾರಿಗೂ ಬಸ್ರಾಗಿಲ್ಲ. ಅವಳು ಬಸ್ರಾಗಿರೋದು ಅವಳನ್ನ ಕಟ್ಕೋಬೇಕಾದವರಿಂದ. ನನ್ನ ತಂಗಿ ಬಗ್ಗೆ ಕೆಟ್ಟ ಮಾತಾಡಿದ್ರೆ ನಾಲಿಗೆ ಕತ್ತಿಸ್ಬಿಡ್ತೀನಿ.
ಅಪ್ಪಯ್ಯ, ಯಾಕೆ ಹಿಂಗ್ ಮಾಡ್ದೆ ಅಪ್ಪಯ್ಯ?
ಯಾಕಮ್ಮ?
ಅಣ್ಣ, ಒಬ್ಬ ನನ್ನಿಂದನೇ ಸತ್ತಿದ್ದು.
ಇಲ್ಲಮ್ಮ, ನಮ್ಮ ಮನೇಲಿ ಏನ್ ಬರ್ದಿರುತ್ತೋ ಅದರಂತೆ ನಡೆಯೋದು. ನೋಡು, ಆ ಹುಡುಗ ಅಮೇರಿಕಾಯಿಂದ ಬಂದ ತಕ್ಷಣ ನಾನು ನಿಂತ್ಕೊಂಡು ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ. ಅಂದಾಗೆ ನಾವಿಲ್ಲೇ ಇದ್ರೆ ಆ ಹುಡುಗ ಅಮೇರಿಕಾಯಿಂದ ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಒಂದೂ ಗೊತ್ತಾಗಲ್ಲ. ಯಾವುದಕ್ಕೂ ನಾವು ಸಿಟಿಗೆ ಹೋಗೋದೇ ಉತ್ತಮ ಅನ್ಸುತ್ತೆ.
ಶಿವು, ಶಿವಣ್ಣ, ಏನಿದ್ದಕ್ಕಿದಂಗೆ ಇಲ್ಲಿ? ಕಾವೇರಮ್ಮ ಚೆನ್ನಾಗಿದ್ಯಮ್ಮ? ಶಿವು, ಅಪ್ಪ ಚೆನ್ನಾಗಿದ್ದಾರೇನಪ್ಪ?
ಇನ್ನೆಲ್ಲಿ ಅಪ್ಪ, ಶಿವನ್ ಪಾದ ಸೇರ್ಕೊಂಡ್ಬಿಟ್ರು.
ಅಯ್ಯೋ ಪುಣ್ಯಾತ್ಮ, ಕೊನೆಗಾಲದಲ್ಲಿ ಅವ್ರ ಮುಖ ನೋಡೋದಕ್ಕೂ ಸಿಕ್ಲಿವಲ್ಲಪ್ಪ. ನನ್ನಂತ ಎಷ್ಟೋ ಬಡಬಗ್ಗರಿಗೆ ಅನ್ನದ ದಾರಿ ತೋರ್ಸ್ಕೊಟ್ಟಂತ ಪುಣ್ಯಾತ್ಮ. ಅಪ್ಪನ್ಗೆ ಏನಾಗಿತ್ತು ಶಿವು?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನಮ್ಗೆ ಉಳ್ಕೊಳಕ್ ಒಂದ್ ದಾರಿ ಮಾಡ್ಕೊಡಪ್ಪ.
ಬಾ ಬಾ ಬಾ, ಆಟೋ ಹತ್ತು. ಹಾ ಬಾ ಶಿವು ಬಾ. ಹಾ
ನೀವು ಹುಷಾರಾಗಿಲ್ಲೇ ಇರು, ನಾನು ಆ ಹುಡುಗನ ವಿಚಾರ ತಿಳ್ಕೊಂಬರ್ತೀನಿ. ಬನ್ನಿ ಬನ್ನಿ.
ನಡಿ ಶಿವು.
ದೇವ್ರೇ, ನೀನು ನಂಬ್ಕೊಂಡು ಈ ಸಿಟಿಗೆ ಬಂದಿದೀವಿ. ನನ್ನ ತಂಗಿ ಮದ್ವೆನ ನೀನೇ ನೆರವೇರಿಸ್ಕೊಡಪ್ಪ.
ಕುಬೇರಪ್ಪ ಥೂ,
ಶುಭ ಕಾರ್ಯದಲ್ಲಿ ಯಾಕೆ ಹೋಗಿದ್ದೀಯಾ?
ಉಗಿದಿದ್ರೆ ಮುಂದಕ್ಕೆ ಹೋಗಕ್ಕಾಗಲ್ವೇ?
ಮುಂದಕ್ಕೆ ಹೋಗಪ್ಪ.
ಇವರ ಮಗನಾದ ಪ್ರಮೋದನಿಗೂ ಶ್ರೀಮತಿ ಲಕ್ಷ್ಮೀ ದೇವಮ್ಮನವರ ಮಗಳಾದ ಸೌಮ್ಯಾಳವಳನ್ನು ಕೊಟ್ಟು ಮದುವೆ ಮಾಡಲು ಗುರಿ ಹಿರಿಯನಾದ ನಾನು ಥೂ ನಾವುಗಳು ನಿಶ್ಚಯ ಮಾಡಿರುತ್ತೇವೆ. ತಾಂಬೂಲವನ್ನು ಬದಲಾಯಿಸ್ಕೊಳ್ಳಿ. ಥೂ
ಮುಂದಕ್ಕೇನು?
ಥೂ.
ರಾಮಹಳ್ಳಿ ದಿವಂಗತ ಶಂಕರಯ್ಯನವರ ಮಗಳು ಕಾವೇರಿಗೂ ನಿನ್ನ ಮಗ ಪ್ರಮೋದರಿಗೂ ಮದುವೆ ಕಡಾ ಖಂಡಿತವಾಗ್ಲೂ ನಡಿಲೇಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ತಗೋ ತಾಂಬೂಲ. ನಾಳೆ ನಿನ್ನ ಮಗ ಅಮೆರಿಕಾಯಿಂದ ಬರ್ತಾ ಇದ್ದಾನೆ. ಮರ್ಯಾದೆ ಮದುವೆಗೆ ಏರ್ಪಾಟ್ ಮಾಡು. ಏನಾದ್ರೂ ಮಸ್ಲತ್ ಮಾಡಿದ್ರೆ
ರಾಮಹಳ್ಳಿ ಶಂಕರಪ್ಪನ ಮಗ ಶಿವಣ್ಣ.
ಹೌದು, ಅವನು ಸಿಟಿ ಲಾಡ್ಜ್ನಲ್ಲಿ ತಂಗಿ ಜೊತೆ ಇದ್ದಾನೆ. ಅವನಿರೋವರೆಗೂ ನಾವು ಅಂದ್ಕೊಂಡ್ ಕೆಲಸ ಆಗೋಲ್ಲ.
ಕೈ ತೆಗಿಯೋಕೆ ಎರಡು ಲಕ್ಷ, ಕಾಲು ತೆಗಿಯೋಕೆ ನಾಲ್ಕು ಲಕ್ಷ, ತಲೆ ತೆಗಿಯೋಕೆ ಹತ್ತು ಲಕ್ಷ.
ಅದ್ಯಾವುದು ಬೇಡ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ ತಲೆಗೆ ಬರುತ್ತೆ. ಅವನ್ ಸಾಯೋವರೆಗೂ ನರಳುತ್ತಿರ್ಬೇಕು.
ಹ್ಮ್ five lakhs.
ಏನೇ ಲಾಡ್ಜ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದೀಯಾ? ಎಲ್ಲಿ ಅವನು?
ಯಾರು
ಯಾರು? ಏಯ್, ಚೆಕ್ ಮಾಡ್ರ ಇಲ್ಲ. ಅವನ್ನ. ಏನಲ್ಲಿ ದಂಡ್ಗ ಎಷ್ಟು ಕೊಟ್ಟಿದ್ದೀಯಾ?
Five thousand.
Five thousand?
Yeah.
ಈಗೇನ್ ಹೇಳ್ತೀಯಾ?
ಸರ್, ಇವನು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ?
ಇಲ್ಲ ಸರ್.
ನಿಜವಾಗ್ಲೂ ಗೊತ್ತಿಲ್ವಾ?
ಇಲ್ಲ ಸರ್.
ಪೊಲೀಸ್ ಸ್ಟೇಷನ್ ಬಾ, ಗೊತ್ತು ಮಾಡಿಸ್ತೀನಿ.
ಸರ್, ದಯವಿಟ್ಟು ನನ್ನ ಬಿಟ್ಬಿಡಿ. ನಾನು ಅಂತವಳಲ್ಲ ಸರ್. ನನಗೇನು ಗೊತ್ತಿಲ್ಲ ಸರ್. ಸರ್, ನನಗೇನು ದಯವಿಟ್ಟು ಸರ್, ನಿಮ್ಮ ಕೈ ಮುಗಿತೀನಿ, ನಾನು ಬಿಟ್ಬಿಡಿ ಸರ್.
ಮತ್ತೆ
ನಿಮ್ ತಮ್ಮಯ್ಯ ಸರ್, ಅವನು ಯಾರು ಅಂತಾನೆ ನನಗೆ ಗೊತ್ತು. ದಯವಿಟ್ಟು ಬಿಟ್ಬಿಡಿ ಸರ್.
ಏಯ್, ಮತ್ತೆ ಕಂಡಿದ್ದೀನಿ.
ಸರ್
ಹ್ಮ್,
ನೋಡಕ್ಕೆ ಮಳ್ಳಿ ತರ ಇದ್ದಾಳೆ, ಅವಳು ಮಾಡಿದ ಕೆಲಸ ನೋಡು.
ಲಾಡ್ಜ್ ಅಲ್ಲಿ ವ್ಯಭಿಚಾರ ಮಾಡ್ತಾ ಇದ್ದೀಯ ಅಂತ ಬರ್ದು ಇದಕ್ಕೊಂದು ಸೈನ್ ಮಾಡು.
ಇಲ್ಲ ಸರ್, ನಾನ್ ನಾನ್ ಬರ್ಕೊಡಲ್ಲ, ನಾನ್ ಬರ್ಕೊಡಲ್ಲ.
ಬರ್ಕೊಡಲ್ಲ?
ಇಲ್ಲ
ನೀನ್ ಬರ್ಕೊಡ್ಲಿಲ್ಲ ಅಂದ್ರೆ ನಿಮ್ ಅಣ್ಣನೇ ಬ್ರೋಕರು ಅಂತ ನಿನ್ನೂ ಅವನು ಸೇರಿಸಿ ಒಳಗಡೆ ಹಾಕಿ ಒದಿತೀನಿ. ಹ್ಮ್, ಹಾಕು.
ಇಲ್ಲ, ನಾ ಹಾಕೋದಿಲ್ಲ, ನಾ ಹಾಕೋದಿಲ್ಲ ಸರ್.
ಹಾಕೋದಿಲ್ಲ?
ಇಲ್ಲ, ಹಾಕಲ್ಲ.
ಹಾಕೋದಿಲ್ಲ?
ಇಲ್ಲ,
ಹಾಕೋದಿಲ್ಲ?
ಇಲ್ಲ ಸರ್, ಹಾಕಲ್ಲ.
ಹಾಕೋದಿಲ್ಲ? ಬರಿಯೇ ಬರಿಯೇ.
ಬರ್ಕೊಡಲ್ಲ. ಅಣ್ಣ.
ಅಣ್ಣ ಬೇಡ ಅಣ್ಣ, ಬೇಡ. ಅವ್ರನ್ನ ಕೊಂದು ನೀನ್ ಜೈಲ್ಗೆ ಹೋದ್ರೆ ನನ್ನ ಗತಿ ಏನಣ್ಣ?
ನನ್ ತಂಗಿ ಅಡ್ಡ ಬಂದಿದ್ದಕ್ಕೆ ನೀ ಬಚಾವಾದೆ.
ಜಾಸ್ತಿ ಹೊಡೆದ್ನಾ?
ಒಡಿಯದ ಬಿಟ್ಟಿದ್ರೆ ಸಾಯಿಸೇ ಬಿಡ್ತಿದ್ದ.
ಸಾಯಿಸ್ಲಿಲ್ವಲ್ಲ, ಈಗ ನಾನ್ ನಿನ್ ಸಾಯಿಸ್ತೀನಿ.
ಬೇಡ ಬೇಡ, ನಾನು ಸಾಯಿಸ್ಬೇಡ.
ಅವನ್ ನೇಣ್ಗಂಬಕ್ಕೆ ಹೋಗ್ಬೇಕಂದ್ರೆ ನೀನ್ ಸಾಯ್ಲೇಬೇಕು.
ಬೇಡ ಬೇಡ.
ನಮ್ಮ ಎಸ್ಐನ ಕೊಂದ್ಬಿಟ್ರಲ್ಲಪ್ಪ.
ಹ್ಮ್, ಇಲ್ಲಿ ಏನ್ ನಡೀತು?
ಶಿವು ನಮ್ಮ ಎಸ್ಐನ ಕೊಂದು ಅವ್ರ ತಂಗಿನ ಕರ್ಕೊಂಡು ಹೊರಟೋಗ್ಬಿಟ್ರು.
ಆ ಇನ್ಸ್ಪೆಕ್ಟರ್ ಮರ್ಡರ್ ಕೇಸ್ನ ನನ್ನ ಮೇಲೆ ಹಾಕಿಸಿ ನನ್ನ ಗಲ್ ಶಿಕ್ಷೆ ಆಗ ಮಾಡ್ಬಿಟ್ರು.
ಯೋಚನೆ ಮಾಡ್ಬೇಡ, ನೀನ್ ನಿರಪರಾಧಿ ಅಂತ ಪ್ರೂವ್ ಆಗೋ ಹಾಗೆ ನಾನ್ ಮಾಡ್ತೀನಿ.
ನನಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಾ ಇದೀರಲ್ಲ, ನೀವು ಯಾರು ಸರ್?
ನೀನ್ ಜೈಲಿಂದ ತಪ್ಪಿಸ್ಕೊಂಡು ಹೋಗಿ ಯಾವ ಹುಡುಗಿ ಕೊರಳಿಗೆ ತಾಳಿ ಕಟ್ಟಿದ್ಯೋ ಆ ಹುಡುಗಿ ತಂದೆ ನಾನು. ಹೌದಪ್ಪ, ವಯಸ್ಸಿನಲ್ಲಿ ನನಗೆ ಸಂಪಾದನೆ ಇಲ್ಲ ಅನ್ನೋ ಕಾರಣಕ್ಕೆ ನನ್ನ ಹೆಂಡತಿ ನನ್ನ ಮನೆಯಿಂದ ಆಚೆ ಹಾಕಿದ್ಲು. ಅದಕ್ಕೆ ನನಗೆ ಬೇಜಾರಿಲ್ಲ. ಆದ್ರೆ ನನ್ನ ಹೆಣ್ಮಕ್ಳಿಬ್ರು ಅವರಮ್ಮನ ದಾರಿನ ಹಿಡಿದ್ರಲ್ಲ, ಅದೇ ನನಗೆ ಬೇಜಾರು. ನೋಡು, ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಅವ್ರ ದುರಹಂಕಾರಕ್ಕೆ ಒಂದು ಕಡಿವಾಣನ ಹಾಕ್ಲೇಬೇಕು.